ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಯಾವ್ದಾರ ರೆನಾಲ್ಟೋ?
ಇದು Renault Kwid ಇದೆ ನೋಡಿ ಸರ್.
Renault Kwid.
Six ಮಾಡಲ್ಲ.
ಸಿಕ್ಸ್ಟೀನಾ?
Sir, sixteen.
Okay, ಮೈಡ ಮಾಡಲ್ಲ ಗಾಡಿ?
ಹಾಂ, ಎರಡು ಸಾವಿರದ ಹದಿನಾರು ಸರ್.
ಎರಡು ಸಾವಿರದ ಹದಿನಾರ. ಓನರ್ ಎಷ್ಟಾಗಿದಾರಣ್ಣ ಇದು?
First sir.
Owner ಎಷ್ಟಣ್ಣ?
First owner sir, first owner.
Documents running ಇದೆ ಗಾಡಿದು?
ಎಲ್ಲ ಇದೆ ಸರ್.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಇಲ್ಲ ಸರ್, ಏನಿಲ್ಲ.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ್, ಇದು ಕೂಡ ಒಂದು ಟ್ವೆಂಟಿ ತರ್ಟಿ ತೌಸಂಡ್ ಏನಾಗಿದೆ.
ಇದು ಫೀಚರ್ಸ್ ಏನು ಬರ್ತದೆ ನನ್ನ ಗಾಡಿದು?
Middle variant sir.
Four and front front ಬರ್ತದಲ್ಲ ಇದು?
ಹಾಂ, ಬರುತ್ತೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಹಾಂ, ಇಲ್ಲ ಸರ್, ಏನಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಬಿಜಾಪುರನ ಲೋಕಲ್ ಇದೆ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಟೂ ಫಿಫ್ಟಿ ಹೇಳ್ತಾರೆ ಸರ್, ನೋಡಿ ಮಾಡೋಣ ಸರ್, ಟೂ ಮೇಲೆ ಆಗುತ್ತೆ, ನೋಡಿ ಮಾಡೋಣ ಸರ್.
ಟೂ ಫಿಫ್ಟಿ ಹೇಳ್ತೀರಿ. ಕೆ ಕೆ ಎನ್ ರಿಜಿಸ್ಟ್ರೇಷನ್ ಇದು?
ಹಾಂ ಸರ್, ಕರ್ನಾಟಕ ಗಾಡಿನೇ.
ಕನ್ನಡ ಗಾಡಿ ಟೂ ಫಿಫ್ಟಿ ಹೇಳ್ತಿದ್ದೀರಾ?
ಹಾಂ ಹೇಳ್ತಾರೆ two ten two twenty two twenty.
Two ten
Two ten two
two ten ಮಾಡ್ಕೊಡ್ತೀರಾ?
ಮಾಡೋಣ ಸರ್, ಮಾಡೋಣ. ಕ್ಯಾಶ್ ಇದ್ರೆ ಮಾಡ್ತೀನಿ, ಟೂ ಟೆನ್ ಮಾಡ್ತೀನಿ.
ಹಾಂ.
ಲೋನ್ ಅಂದರೆ ಟೂ ಫಿಫ್ಟೀನ್ ತನಕ ಆಗುತ್ತೆ.
ಓಕೆ ಓಕೆ ಆಯಿತು, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಅಪ್ಡೇಟ್ ಮಾಡೋಣ sir.
Thank you.